1400 ವರ್ಷಗಳ ಹಿಂದೆ ಅರ್ಧ ಭಾರತವನ್ನೇ ಆಳಿದ ನಮ್ಮ ಕರ್ನಾಟಕದ ಹೆಮ್ಮೆಯ ಚಾಲುಕ್ಯರು ನಿರ್ಮಿಸಿರೋ ದೇವಸ್ಥಾನ ಇದು. ಇದೇ ಬಾದಾಮಿ, ಚಾಲುಕ್ಯರ ರಾಜಧಾನಿ. ಆಗಿನ ಕಾಲದಲ್ಲಿ ಯಾವುದೇ ಟೆಕ್ನಾಲಜಿ ಇಲ್ಲದೆ ಕೊರೆದಿರೋ ಹಾಗೆ ಕೆತ್ತಿರೋ ಕೆತ್ತನೆಗಳನ್ನ ಇಲ್ಲಿ ನೋಡಬಹುದು. ಬಾದಾಮಿ ಹೆಸರು ಕೇಳಿದ ತಕ್ಷಣ ನಮಗೆ ನೆನಪಾಗೋದು ಇಲ್ಲಿನ ರಾಕ್ ಕಟ್ಟು ವಾಸ್ತುಶಿಲ್ಪಗಳು, ಹಾಗೆ ಇಲ್ಲಿನ ವಿಷ್ಣು, ಶಿವ, ಬೌದ್ಧ ಗುಹಾಲಯ ಕೆತ್ತನೆಗಳು. 1400 ವರ್ಷಗಳ ಹಳೆಯ ಅದ್ಭುತವಾದ ಈ ಸ್ಥಳ ನಮ್ಮ ಪೂರ್ವಜರ ಕೌಶಲ್ಯ, ದೂರದೃಷ್ಟಿ ಹಾಗೆ ಅವರ ಆರ್ಕಿಟೆಕ್ಚರಲ್ ಅಡ್ವಾನ್ಸ್ಮೆಂಟ್ ಗಳ ಬಗ್ಗೆ ಹೇಳುತ್ತೆ. ನನಗೆ ಈ ಜಾಗನ ನೋಡಿದ ತಕ್ಷಣ ಆಶ್ಚರ್ಯ ಹಾಗೆ ತುಂಬಾ ಹೆಮ್ಮೆ ಕೂಡ ಆಯಿತು. ಚಾಲುಕ್ಯರ ಶಿಲ್ಪಕಲೆ ಇಲ್ಲಿನ ಬಂಡೆ ಗುಹೆಗಳಲ್ಲಿ ಇಂದು ಜೀವಂತವಾಗಿದೆ. ಹಾಗೆ ಇದು ಕೇವಲ ಒಂದು ಇತಿಹಾಸ ಸ್ಥಳ ಅಲ್ಲ, ಇದು ನಮ್ಮ ಪೌರಾಣಿಕತೆ, ಶಿಲ್ಪಕಲೆ ಮತ್ತು ಸಂಸ್ಕೃತಿಯ ಜೀವಂತ ಸಾಕ್ಷಿ. ಈ ಗುಹೆಗಳ ಪಕ್ಕದಲ್ಲಿ ಅಗಸ್ತ್ಯ ಕುಂಡ್ಯನ ನಿರ್ಮಿಸಿದ್ದಾರೆ. ಇದನ್ನ ಋಷಿ ಅಗಸ್ತ್ಯ ಅವರು ನಿರ್ಮಿಸಿರೋದು ಅಂತ ಹೇಳಲಾಗುತ್ತೆ. ಈ ಕೆರೆಯ ದಡದಲ್ಲಿ ನೆಲೆಯಾಗಿರುವ ಆತ್ಮಗಳ ಅಧಿಪತಿ ಅಂತಾನೆ ಹೆಸರು ಪಡೆದಿರೋ ಭೂತನಾಥ ದೇವಸ್ಥಾನನ ವಿಸಿಟ್ ಮಾಡೋದನ್ನ ಮರಿಬೇಡಿ. ನಿಮ್ ಲಕ್ ಚೆನ್ನಾಗಿದ್ದು ನೀವು ಹೋದಾಗ ಮಳೆ ಏನಾದ್ರೂ ಬಂತು ಅಂದ್ರೆ ನೀವು ಇಲ್ಲಿ ಸುಂದರವಾದ ಅಕ್ಕ ತಂಗಿ ವಾಟರ್ ಫಾಲ್ಸ್ ನ ಕೂಡ ನೋಡಿ ಕಣ್ತುಂಬ್ಕೋಬಹುದು. ನೆಕ್ಸ್ಟ್ ಟೈಮ್ ನೀವು ಹಂಪಿನ ವಿಸಿಟ್ ಮಾಡಬೇಕು ಅಂತ ಇದ್ರೆ ಅದ್ರ ಜೊತೆ 1400 ವರ್ಷ ಹಳೆಯ ಇತಿಹಾಸ ಇರೋ ಈ ಬಾದಾಮಿ ಕೇವ್ಸ್ ನ ಕೂಡ ಖಂಡಿತ ವಿಸಿಟ್ ಮಾಡಿ. ಈ ರೀಲ್ ಇಷ್ಟ ಆಗಿದ್ರೆ ಶೇರ್ ಮಾಡಿ. ಹಾಗೆ ಇನ್ನೂ ಈ ತರ ಒಳ್ಳೆ ಕಂಟೆಂಟ್ಸ್ ಬರೋದಿದೆ, ನನ್ನ ಫಾಲೋ ಕೂಡ ಮಾಡ್ಕೊಳ್ಳಿ.